Market ಅಲ್ಲಿ ಮೋಸ್ಟ್ ಸುದ್ದಿ ಮಾಡ್ತಾ ಇರತಕ್ಕಂತಹ ವಿಚಾರ ಇವತ್ತಿನ ಕಾಲಕ್ಕೆ,
सोने और चांदी में फेस्टिव सीजन के बाद से ही लगातार गिरावट देखी जा रही है।
आप सबसे पहले बताइए, Gold और सिल्वर दोनों की चाल आपको कैसी दिख रही है?
Is it a good time to make that gold or silver purchase that you have been eyeing during the festive season or beyond? And why have gold and silver prices been falling?
ಒಂದ್ ಕಡೆಗೆ Gold ಇಲ್ಲಿಂದ ಫಿಫ್ಟಿ ಪರ್ಸೆಂಟ್ ಕ್ರಾಶ್ ಆಗ್ಬಿಡುತ್ತೆ, ಥರ್ಟಿ ಪರ್ಸೆಂಟ್ ಕ್ರಾಶ್ ಆಗ್ಬಿಡುತ್ತೆ ಅನ್ನೋ ಪ್ರಿಡಿಕ್ಷನ್ಸ್ಗಳು ಮಾಡ್ತಾ ಇದ್ದಾರೆ ಜನಗಳು. ಇನ್ನೊಂದು ಕಡೆಯಿಂದ ಇಲ್ಲಿಂದ ಮತ್ತೆ ಎರಡೂವರೆ ಎರಡು ಲಕ್ಷಕ್ಕೆಲ್ಲ ಹೋಗ್ಬೋದು ಬೆಲೆ ಅಂತಕ್ಕಂತಹ ಒಂದು ವಿಚಾರ ಜನಗಳು ಇವತ್ತಿನ ಕಾಲಕ್ಕೆ ಚರ್ಚೆ ಮಾಡ್ತಿದ್ದಾರೆ. ಎರಡು ಗ್ರೂಪ್ಗಳಾಗಿ ವಿಂಗಡಣೆ ಆಗಿದೆ ಗೋಲ್ಡಿನ ಬಗ್ಗೆ ವಿಚಾರ ಮಾಡ್ತಕ್ಕಂಥವ್ರದ್ದು. ಇವತ್ತಿನ ವಿಡಿಯೋ ಮೂಲಕ ಇದೇ ವಿಚಾರನ ನಾವು ಮಾತಾಡಕ್ ಹೋಗ್ತಾ ಇರ್ತಕ್ಕಂಥದ್ದು. ಒಂದು, ಗೋಲ್ಡಿನ ಬೆಲೆ ಆಗ್ತಾ ಇರ್ತಕ್ಕಂತಹ ಬದಲಾವಣೆಗಳೇನು, ಹಾಗೆ ಇದರ ರಿಲೇಟೆಡ್ ಟೆಕ್ನಿಕಲ್ ಫಂಡಮೆಂಟಲ್ ಎರಡು ಮಾಹಿತಿಗಳನ್ನ ಆದಷ್ಟು ಕಾಮನ್ ಲ್ಯಾಂಗ್ವೇಜ್ ಅಲ್ಲಿ ನಿಮ್ಮವರೆಗೂ ತಲುಪಿಸ್ತಕ್ಕಂಥ ಪ್ರಯತ್ನ ಈ ವಿಡಿಯೋ ಮೂಲಕ ನಾನು ಮಾಡಿದ್ದೀನಿ. ಎಂಡ್ವರೆಗೂ ಈ ವಿಡಿಯೋ ನೋಡ್ತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕಂಪ್ಲೀಟ್ ಮಾಹಿತಿಗಳು ನಿಮಗೆ ಅರ್ಥ ಆಗಬೇಕು ಅಂದ್ರೆ. ಮುಂದೆ ಬರೋದಕ್ಕಿಂತ ಮುಂಚೆ ತುಂಬಾ important information, by any chance ನೀವೇನಾದರೂ ಡಿಜಿಟಲ್ Gold ಅಲ್ಲಿ ಇವತ್ತಿನ ಕಾಲಕ್ಕೆ ಇನ್ವೆಸ್ಟ್ ಮಾಡಿದೀರಾ ಅಂತಂದ್ರೆ ಸ್ವಲ್ಪ ಹುಷಾರಾಗಿರಿ. Because November ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು SEBI ವಾರ್ನಿಂಗ್ ಇಶ್ಯೂ ಆಗಿದೆ. ಇದರ ರಿಲೇಟೆಡ್ ಟೆನ್ ಕ್ರೋರ್ ಇಂಡಿಯನ್ಸ್ ಇವತ್ತಿನ ಕಾಲಕ್ಕೆ ಡಿಜಿಟಲ್ Gold ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ. ಎಲ್ಲಿ ಅಂತ ಅಂದ್ರೆ ಸರ್ಟನ್ ಪ್ಲಾಟ್ಫಾರ್ಮ್ಸ್ಗಳು ಗೋಲ್ಡಿನ ಬೆಲೆಯಲ್ಲಿ ಇನ್ಕ್ರೀಸ್ ಆಗ್ತಾ ಇರೋದನ್ನ ಅಥವಾ ಈ ಒಂದು ಮಾಹಿತಿನ ಉಪಯೋಗಿಸ್ಕೊಳ್ಳೋದ್ರ ಮೂಲಕ ಡಿಜಿಟಲ್ Gold ಅನ್ನ ಆಫರ್ ಮಾಡ್ತಾ ಇದೆ ತುಂಬಾ ಪ್ಲಾಟ್ಫಾರ್ಮ್ಸ್ಗಳು. ಅಂಡ್ SEBI ಹೇಳೋ ಪ್ರಕಾರ ಡಿಜಿಟಲ್ Gold ಏನಿದೆಯೋ ಈ ಒಂದು ಪರ್ಟಿಕ್ಯುಲರ್ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು ಯಾವುದೇ ರೀತಿಯಾದಂತಹ ರೆಗ್ಯುಲೇಷನ್ ಅಂಡರ್ ಅಲ್ಲಿ ಬರಲ್ಲ. ಸಪೋಸ್ ಡಿಜಿಟಲ್ Gold ಅನ್ನ ಇನ್ವೆಸ್ಟ್ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇರ್ತಕ್ಕಂಥ ಪ್ಲಾಟ್ಫಾರ್ಮ್ ಏನಾದರೂ ಕ್ಲೋಸ್ ಆಯ್ತು ಅಂತಂದ್ರೆ ಅಥವಾ ಏನೇ ಒಂದು ಇಶ್ಯೂಸ್ ಆದ್ರೂ ಕೂಡ ಇದು ಯಾವುದಕ್ಕೂ ಕೂಡ ಯಾರು ಜವಾಬ್ದಾರರಿಲ್ಲ ಒಂದು ಅಥವಾ ಬಾಡಿ ಅಂತ ಎಲ್ಲ SEBI ತರ. ಸಪೋಸ್ ಏನಾದರೂ ಪ್ರೈಸ್ ಮ್ಯಾನಿಪುಲೇಷನ್ ಈ ರೀತಿಯಾದಂತಹ ವಿಚಾರಗಳಾದ್ರೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಸಪೋರ್ಟಿವ್ ಸಿಸ್ಟಮ್ ನಿಮ್ ಕಡೆಗಿರಲ್ಲ. ಸೊ ಹಾಗಾಗಿ ಡಿಜಿಟಲ್ Gold ಅಲ್ಲಿ ಇವತ್ತಿನ ಕಾಲಕ್ಕೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಇರ್ತಕ್ಕಂಥ one of the best options ಬಂದು ಇ ಟಿ ಎಫ್. ಇದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ ಈ ಒಂದು ವಿಡಿಯೋದಲ್ಲಿ. ಬಟ್ ಯಾರಾದರೂ ನಿಮಗೆ ಗೊತ್ತಿರ್ತಕ್ಕಂಥವ್ರು ಅಥವಾ ನೀವೇ ಖುದ್ದಾಗಿ ಡಿಜಿಟಲ್ Gold ಅಲ್ಲಿ ಇನ್ವೆಸ್ಟ್ ಮಾಡಿದೀರಾ ಅಂತಂದ್ರೆ ಈ ಒಂದು ವಿಚಾರದ ಬಗ್ಗೆ ನಿಮಗೆ ಅಲರ್ಟ್ ಇರಲಿ ಅನ್ನೋ ಒಂದು ಉದ್ದೇಶ ಈ ವಿಡಿಯೋದ ಹಿಂದೆ ಇರುತ್ತೆ. ದಯವಿಟ್ಟು ಇದನ್ನ ಶೇರ್ ಮಾಡಿ. ಫಸ್ಟ್ ಅಂಡ್ ಫಾರ್ಮೋಸ್ಟ್ Gold ಏನಿದೆಯೋ ತುಂಬಾ ರಿಮಾರ್ಕೆಬಲ್ ಗ್ರೋತ್ ಅಂತ ಹೇಳ್ಬೋದು. ತುಂಬಾ ಜನಗಳ ಗಮನ ಸೆಳೀತಾ ಇದೆ. Almost more than sixty percentage ನಷ್ಟು growth. In fact nineteen sixty ಈ ಒಂದು ಸಂದರ್ಭದಲ್ಲಿ ಅರವತ್ತು ಎಪ್ಪತ್ತು ರೂಪಾಯಿ ಇದ್ದಂತಹ ಬೆಲೆ ಏನಿದೆಯೋ ಟೆನ್ ಗ್ರಾಮ್ಸ್ಗೆ Gold ಇವತ್ತಿನ ಕಾಲಕ್ಕೆ more than one lakh twenty five thousand rupees ಮೇಲೆ ಕ್ರಾಸ್ ಆಗಿರ್ತಕ್ಕಂಥದ್ದು. ಭಾರತನೇ ಅಷ್ಟೇ ಅಲ್ಲ, ಎಂಟೈರ್ ಗ್ಲೋಬಲ್ ವೈಸ್ ಡಿಮ್ಯಾಂಡ್ ಗೋಲ್ಡ್ಗೆ ಕ್ರಿಯೇಟ್ ಆಗ್ತಾ ಇದೆ. ಕ್ವಶನ್ is Y? ತುಂಬಾ ಆನ್ಸರ್ಸ್ಗಳಿದೆ, ಬಟ್ ಸಿಂಗಲ್ ಆಗಿ ಹೇಳಬೇಕು ಅಂತಂದ್ರೆ, ಸಿಂಗಲ್ ಪಾಯಿಂಟೆಡ್ ಆಗಿ ಹೇಳಬೇಕು ಅಂತಂದ್ರೆ ಇದ್ರ ಹಿಂದೆ ಇರೋ ಆನ್ಸರ್ ಸೆಂಟ್ರಲ್ ಬ್ಯಾಂಕ್ಸ್ಗಳ ಬೈಯಿಂಗ್. ಏನಕ್ಕೆ ಸೆಂಟ್ರಲ್ ಬ್ಯಾಂಕ್ಸ್ಗಳು ಬೈ ಮಾಡ್ತಾ ಇದೆ ಅಂತಕ್ಕಂಥ ಪ್ರಶ್ನೆ ಬಂದ್ವಿ ಅಂತಂದ್ರೆ ಗ್ಲೋಬಲ್ ಅನ್ಸರ್ಟನಿಟೀಸ್. ತೋ ತುಂಬಾ ಜನಕ್ಕೆ ಇದು ಗೊತ್ತಾಗ್ತಾ ಇರ್ಬೋದು, ಅಲ್ಲಿ ಯುದ್ಧ ನಡೆಯಿತು, ಇಲ್ಲದು ನಡೆಯಿತು, ಅದಾಗ್ತಾ ಇದೆ, ಇದಾಗ್ತಾ ಇದೆ, ಒಬ್ರು ನ್ಯೂಕ್ಲಿಯರ್ ಬಗ್ಗೆ ಮಾತಾಡ್ತಾರೆ, ಇನ್ನೊಬ್ರು ಮತ್ತೊಂದ್ರ ಬಗ್ಗೆ ಮಾತಾಡ್ತಾರೆ. ಈ ರೀತಿಯಾದಂತಹ ಒಂದು ಗಲಿಬಿಲಿಗಳೇನಿದೆಯೋ ಎಸ್ಪೆಷಲಿ ಟ್ರಂಪ್ ಅವರು ಬಂದ ಮೇಲೆ ತುಂಬಾ ವಿಚಾರಗಳು ನಡೀತಾ ಇರತಕ್ಕಂಥದ್ದು. ಸೊ ಹಾಗಾಗಿ ಗ್ಲೋಬಲ್ ಲೆವೆಲಲ್ಲೇನೆ ಅನ್ಸರ್ಟನಿಟೀಸ್ಗಳು ಎಕನಾಮಿಕ್ ವ್ಯವಸ್ಥೆಯಲ್ಲಿ ನಡೀತಾ ಇರೋದ್ರಿಂದ Usually ಈ ರೀತಿಯಾದಂಥ ಕ್ರೈಸಿಸ್ ಅಲ್ಲಿ gold ಚೆನ್ನಾಗಿ ಪರ್ಫಾರ್ಮ್ ಆಗುತ್ತೆ, because ಜನಗಳ ಆಸಕ್ತಿ gold ಕಡೆಗೆ ಹೋಗುತ್ತೆ. Why? Gold is physical, gold is limited, gold is rustless, ಏನು ಪ್ರಾಬ್ಲಮ್ ಆಗಲ್ಲ, ಲಿಮಿಟೆಡ್ ಇನ್ ಕ್ವಾಂಟಿಟಿ, ವ್ಯಾಲ್ಯೂ ಜಾಸ್ತಿ ಆಗಲೇಬೇಕು. ಯಾವುದೇ ಒಂದು ಪ್ರಾಡಕ್ಟ್ ಕಡಿಮೆ ಇದೆ ಬಟ್ ಅದಕ್ಕೆ ವ್ಯಾಲ್ಯೂ ಇದೆ ಅಂತಂದಾಗ ಆಬ್ವಿಯಸ್ಲಿ ಅದರ ಮೌಲ್ಯದಲ್ಲಿ ವೇರಿಯೇಷನ್ ಆಗಿ ಆಗುತ್ತೆ ಅಥವಾ ಬೆಲೆ ಮೇಲೆ ಹೋಗುತ್ತೆ. That is exactly what is happening. Demand create ಆಗ್ತಾ ಇದೆ because of the uncertainty. ಇರೋ ಕಡಿಮೆ ಕ್ವಾಂಟಿಟಿ ಇರೋದ್ರಿಂದ ಇರೋ ಗೋಲ್ಡ್ಗೆ ಜಾಸ್ತಿ ಬೆಲೆ ಕೊಟ್ಬಿಟ್ಟು ಸೆಂಟ್ರಲ್ ಬ್ಯಾಂಕ್ಸ್ಗಳು ಬೈ ಮಾಡ್ತಾ ಇದೆ. This is one of the main reasons ಏನಕ್ಕೆ gold ಮೇಲೆ ಹೋಗ್ತಾ ಇದೆ ಅನ್ನೋದಕ್ಕೆ. ಬಟ್ ಮೇನ್ ಪ್ರಶ್ನೆ ಏನು ಅಂತಂದ್ರೆ, ನಾನು ಇವತ್ತಿನ ಕಾಲಕ್ಕೆ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಬೇಕು ಅಥವಾ ಪರ್ಚೇಸ್ ಮಾಡಬೇಕು ಗೋಲ್ಡ್ನ ಅನ್ಕೊಂಡಿದ್ದೀನಿ, ಯಾವ ರೀತಿಯಾದಂತಹ ಒಂದು ಇನ್ವೆಸ್ಟ್ಮೆಂಟ್ ಡಿಸಿಷನ್ಸ್ನ ಅಥವಾ ಪರ್ಚೇಸಿಂಗ್ ಡಿಸಿಷನ್ಸ್ಗಳನ್ನ ನಾವು ತಗೊಳ್ಬೋದು according to the gold? This is very very important. ಇದ್ರ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಎರಡು ಇಂಪಾರ್ಟೆಂಟ್ ಭಾಗವಾಗಿ ನಾನು ಇದನ್ನ ಡಿವೈಡ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಬಂದು ಫಂಡಮೆಂಟಲ್ ರೀಸನ್ಸ್ಗಳು ಅಥವಾ ಫಂಡಮೆಂಟಲ್ ಅನಾಲಿಸಿಸ್ ಅಂತ ಹೇಳ್ಬೋದು ನಾವು. ಫಂಡಮೆಂಟಲ್ ಆಗಿ ನಾವು ನೋಡ್ತೀವಿ ಅಂತಂದ್ರೆ, ಆಲ್ರೆಡಿ ಆನ್ಸರ್ ಹೇಳಿದೆ ನಾನು ಯಾವ ರೀತಿಯಾದಂಥ ಒಂದು ಡಿಮ್ಯಾಂಡ್ ಕ್ರಿಯೇಟ್ ಆಗ್ತಿದೆ ಅಂತ ಹೇಳ್ಕೊಂಡು, ಈ ಡಿಮ್ಯಾಂಡ್ ಫರ್ದರ್ ಕ್ರಿಯೇಟ್ ಆಗುತ್ತೆ ಅನ್ನೋ ಒಂದು ಪೊಟೆನ್ಷಿಯಲ್ ಇದೆ. ಬಟ್ ಡೇಟಾ ವೈಸ್ ನಾವು ನೋಡ್ತೀವಿ ಅಂತಂದ್ರೆ, ಫಂಡಮೆಂಟಲಿ ನೋಡ್ತಕ್ಕ ವಿಚಾರಗಳು ನೋಡ್ತೀವಿ ಅಂತಂದ್ರೆ, gold ಯೂಶುವಲಿ ಎರಡು ರೀತಿಯಾಗಿ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನಂಬರ್ ಒನ್, ಓವರ್ ಆಲ್ ಒಂದು ಅನ್ಸರ್ಟನಿಟೀಸ್ಗಳಿದ್ದಾಗ, ಅದು ಆಲ್ರೆಡಿ ಆಗ್ತಾ ಇದೆ, ಗ್ಲೋಬಲ್ ಅನ್ಸರ್ಟನಿಟೀಸ್ಗಳಿದ್ದಾಗ ಕ್ರಿಯೇಟ್ ಆಗ್ತಕ್ಕಂಥದ್ದು ಡಿಮ್ಯಾಂಡ್. ನಂಬರ್ ಟು, ಯಾವಾಗ ಇಂಟ್ರೆಸ್ಟ್ ರೇಟ್ಸ್ಗಳು, ಈಗ ಗೌರ್ಮೆಂಟ್ ಬಾಂಡ್ಸ್ಗಳಿಂದ ಅಥವಾ ಗೌರ್ಮೆಂಟ್ ಒಂದು ಇಶ್ಯೂ ಮಾಡ್ತಕ್ಕಂಥ ಇಂಟ್ರೆಸ್ಟ್ಗಳು ತುಂಬ ಅಟ್ರಾಕ್ಟಿವ್ ಆಗಿಲ್ಲ. ಈ ಫಾರ್ ಎಕ್ಸಾಂಪಲ್ ಎಫ್ ಡಿ ಬರೀ ಮೂರು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ ರೇಟ್ ಕೊಡ್ತಾ ಇದೆ, wherein gold is a safest thing. So gold ಕಡೆಗೆ ಜನಗಳ ಆಸಕ್ತಿ ಹೋಗುತ್ತೆ. ಸೊ ಇಂಟ್ರೆಸ್ಟ್ ರೇಟ್ಸ್ಗಳು ಕಡಿಮೆ ಆಗ್ತಕ್ಕಂತಹ ಸಂದರ್ಭದಲ್ಲಿ ಯೂಶುವಲಿ ಗೋಲ್ಡ್ಗೆ ಬೆಲೆ ಜಾಸ್ತಿ ಆಗುತ್ತೆ. Wherein interest rate for example gold usually ಎಷ್ಟು ಒಂದು ಹತ್ತು ಹನ್ನೊಂದು ಪರ್ಸೆಂಟೇಜ್ನಷ್ಟು ಮ್ಯಾಕ್ಸ್ ಟು ಮ್ಯಾಕ್ಸ್ ಗ್ರೋತ್ ಕಾಣುತ್ತೆ ಅಂತ ಅನ್ಕೊಳ್ಳೋಣ. ಎಕ್ಸಾಂಪಲ್ ಹೇಳ್ತಿರೋದು, ಇಂಟ್ರೆಸ್ಟ್ ರೇಟ್ಸ್ಗಳು ಹನ್ನೆರಡು ಪರ್ಸೆಂಟ್ ಹದಿಮೂರು ಪರ್ಸೆಂಟ್ ಕೊಡೋಕೆ ರೆಡಿ ಇದ್ದಾರೆ ಬ್ಯಾಂಕ್ಸ್ಗಳು ಅಥವಾ ಗೌರ್ಮೆಂಟ್ ಕಡೆಯಿಂದ ಅಷ್ಟು ಇಂಟ್ರೆಸ್ಟ್ ರೇಟ್ನ ಕೊಡೋಕೆ ರೆಡಿ ಇದ್ದಾರೆ ಅಂತಂದ್ರೆ, ಆಬ್ವಿಯಸ್ಲಿ ಒಬ್ಬ ಇನ್ವೆಸ್ಟರ್ ದೃಷ್ಟಿಕೋನದಲ್ಲಿ ನಿಮಗೆ ಜಾಸ್ತಿ ಅಟ್ರಾಕ್ಟಿವ್ ಆಗಿ ಆ ಒಂದು ಇನ್ವೆಸ್ಟ್ಮೆಂಟ್ ಆಪ್ಷನ್ ಕಾಣುತ್ತೆ. ಸೊ ಹಾಗಾಗಿ ಯೂಶುವಲಿ ಯಾವಾಗ ಗೋಲ್ಡಿನ ಬೆಲೆ ಜಾಸ್ತಿ ಆಗುತ್ತೆ ಅಂತಂದ್ರೆ ಇಂಟ್ರೆಸ್ಟ್ ರೇಟ್ಸ್ಗಳು ಡ್ರಾಪ್ ಆಗ್ತಕ್ಕಂತಹ ಸಂದರ್ಭದಲ್ಲಿ. ವೆರಿನ್ ಇಂಟ್ರೆಸ್ಟ್ ರೇಟ್ಸ್ಗಳು ಯಾವಾಗ ಜಾಸ್ತಿ ಆಗುತ್ತೋ ಆವಾಗ ಗೋಲ್ಡಿನ ಬೆಲೆಯಲ್ಲಿ ಕುಸಿತ ಕಾಣುತ್ತೆ. This is important. So ಇದರ ರಿಲೇಟೆಡ್ ಇನ್ನೊಂದು ಆ್ಯಂಗಲ್ನ ನಾವು ನೋಡ್ತೀವಿ ಅಂತಂದ್ರೆ, ಯಾವಾಗ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಇರುತ್ತೆ ನೋಡಿ, ಆ ಒಂದು ಸಂದರ್ಭದಲ್ಲಿ gold ಕಳಪೆಯಾಗಿ ಸಿಗ್ತಾ ಇರುತ್ತೆ ನಮಗೆ, ಅಥವಾ ಗೋಲ್ಡಿನ ಬೆಲೆಯಲ್ಲಿ ತುಂಬಾ ಕಳಪೆತನ ಕಂಡಿರುತ್ತೆ. ಆ ಒಂದು ಸಂದರ್ಭದಲ್ಲಿ ನಾವು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ಇಂಟ್ರೆಸ್ಟ್ ರೇಟ್ ಮೇಲೆ ಹೋಗಿರೋದು ಕೆಳಗೆ ಬಂದೇ ಬರುತ್ತೆ. This is a cycle. ಯಾವಾಗ ಇಂಟ್ರೆಸ್ಟ್ ರೇಟ್ಸ್ಗಳು ಡ್ರಾಪ್ ಆಗಿ ಸ್ಟಾರ್ಟ್ ಆಗುತ್ತೋ ನಾವು ಒಳ್ಳೆಯ ಪ್ರೈಸಲ್ಲಿ ಅಕ್ಯುಮುಲೇಟ್ ಮಾಡಿರ್ತೀವಿ ಗೋಲ್ಡನ್ನು. This is one of the parameters. ಇದೇ ಒಂದೇ ಪ್ಯಾರಾಮೀಟರ್ ಅಂತ ಹೇಳ್ತಾ ಇಲ್ಲ, one of the parameters. And ಯಾವಾಗ ಇಂಟ್ರೆಸ್ಟ್ ರೇಟ್ಸ್ಗಳು ತುಂಬ ಡ್ರಾಪ್ ಆಗ್ಬಿಡುತ್ತೋ ಆ ಒಂದು ಸಂದರ್ಭದಲ್ಲಿ ಗೋಲ್ಡಿಂದ ಹೊರಗಡೆ ಬರ್ತಕ್ಕಂಥದ್ದು ಅಥವಾ ಗೋಲ್ಡಿನ ಪೋರ್ಷನ್ನ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಸೊ gold ಪರ್ಚೇಸಿಂಗ್ ಟೈಮ್ ಯಾವುದು ಪರ್ ರೈಟ್ ಪರ್ಚೇಸಿಂಗ್ ಟೈಮ್ ಅಂತಂದ್ರೆ ಏನು ಅಪ್ರಾಪ್ರಿಯೇಟ್ ಆಗಿ ಹೇಳ್ತಕ್ಕಂಥದ್ದು, ಇಂಟ್ರೆಸ್ಟ್ ರೇಟ್ಸ್ಗಳು ಆರ್ ಬಿ ಐ ಇಂಟ್ರೆಸ್ಟ್ ರೇಟ್ಸ್ಗಳು ಜಾಸ್ತಿ ಇದ್ದಾಗ ಗೋಲ್ಡನ್ನು ಅಕ್ಯುಮುಲೇಟ್ ಮಾಡ್ತಕ್ಕಂಥದ್ದು usually one of the better strategies ಆಗುತ್ತೆ. ಇದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಇವಾಗ ಒಂದ್ಸತಿ ಪ್ರಾಕ್ಟಿಕಲ್ ಆಗಿ ನೋಡೋಣ. ಸೊ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಲಾಸ್ಟ್ ಐದು ವರ್ಷದ ಒಂದು ಡೇಟಾವನ್ನು ನಾನು ತಗೊಂಡಿದ್ದೀನಿ. Two thousand twenty Covid crisis ಆಯಿತು, ನಿಮ್ಗೆ ಗೊತ್ತೇ ಇದೆ. ಆ ಒಂದು ಸಂದರ್ಭದಲ್ಲಿ ತುಂಬಾ ಎಕನಾಮಿಕ್ ಸ್ಲೋ ಡೌನ್ ಆಗೋಯ್ತು, ತುಂಬಾ ಇಶ್ಯೂಸ್ಗಳಾಗೋಯ್ತು. ಇಂಟ್ರೆಸ್ಟ್ ರೇಟ್ಸ್ಗಳನ್ನ ಕಡಿಮೆ ಮಾಡ್ಕೊಂಡು ಬರುತ್ತೆ ಆರ್ ಬಿ ಐ. ಸೊ ಯಾವಾಗ ಇಂಟ್ರೆಸ್ಟ್ ರೇಟ್ಸ್ ಕಡಿಮೆ ಹಾಕೊಂಡು ಬರುತ್ತೋ ಗೋಲ್ಡಲ್ಲಿ ಆಟೋಮೆಟಿಕಲಿ ಆಸಕ್ತಿ ಜನಗಳದ್ದು ಕಡಿಮೆ ಆಗ್ಬಿಡುತ್ತೆ. ಈಗ ನೋಡಿ, ಸ್ಟ್ಯಾಗ್ನೆಂಟ್ ಆಗೋಯ್ತು almost two thousand twenty one March, December, ಹಾಗೆ ಟೂ ತೌಸಂಡ್ ಟ್ವೆಂಟಿ ಟೂ ಇಂದ ನೀವು ನೋಡ್ತೀರಾ ಅಂತ ಅಂದರೆ ಇಂಟ್ರೆಸ್ಟ್ ರೇಟ್ಸ್ಗಳು ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಯಿತು, ಕರೆಕ್ಟಾ? ಈ ಒಂದು ಫೇಸಲ್ಲಿ gold ಏನಾಗಿದೆ ಅನ್ನೋ ಒಂದು ಮಾಹಿತಿನ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು. ಲಿಟ್ರಲಿ ಲಾಸ್ಟ್ ನೋಡಿ, ಟೂ ತೌಸಂಡ್ ಟ್ವೆಂಟಿ ಕ್ರೈಸಿಸ್ ಸಮಯದಲ್ಲಿ ಇಂಟ್ರೆಸ್ಟ್ ರೇಟ್ಸ್ಗಳು ಡ್ರಾಪ್ ಆಗ್ತಾ ಬಂತು. ಆ ಒಂದು ಸಂದರ್ಭದಲ್ಲಿ gold ಯಾವ ರೀತಿ ಗ್ರೋತ್ ಆಗಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಅದಾದಮೇಲೆ gold ಸ್ಟ್ಯಾಗ್ನೆಂಟ್ ಆಗಿ ಹೋಗುತ್ತೆ. ಆಲ್ಮೋಸ್ಟ್ ಮೂರು ಎರಡು ವರ್ಷ ಟೂ ತೌಸಂಡ್ ಟ್ವೆಂಟಿ ಒನ್ನಿಂದ ಟ್ವೆಂಟಿ ಫೋರ್ವರೆಗೂ ಲಿಟ್ರಲಿ ಅಲ್ಲೇ ಕೂತ್ಕೊಂಡಿದೆ, ಅಥವಾ ಒಂದು ನಾಲ್ಕು ಐದು ಪರ್ಸೆಂಟೇಜ್ನಷ್ಟು ಎಫ್ ಡಿಕಿನ್ನ ಕಳಪೆ ರಿಟರ್ನ್ ಅನ್ನ gold ಆ ಒಂದು ಸಂದರ್ಭದಲ್ಲಿ ಕೊಡುತ್ತೆ. Because interest ರೇಟ್ಸ್ಗಳು ಐದರ್ ಸ್ಟ್ಯಾಗ್ನೆಂಟ್, ಲೋವರ್ ಲೆವೆಲಲ್ಲಿ ಸ್ಟ್ಯಾಗ್ನೆಂಟ್ ಆಗಿ ಮೇಲ್ಗಡೆ ಹೋಗ್ತಕ್ಕಂತಹ ಒಂದು ಫೇಸ್ ಇದು. ವೇರಿನ್ ಆಪೋಸಿಟ್ ಫೇಸ್ ನೀವು ನೋಡ್ತೀರಾ ಅಂತ ಅಂದ್ರೆ ಇಂಟ್ರೆಸ್ಟ್ ರೇಟ್ಸ್ಗಳು ಆಲ್ಮೋಸ್ಟ್ ಸ್ಟ್ಯಾಗ್ನೆಂಟ್ ಆಗೋಯ್ತು ನೋಡಿ. ಇಲ್ಲಿಂದ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದ ಒಂದು ಎರಡು ಮೂರು ಸೆಗ್ಮೆಂಟ್ ನಾವು ನೋಡ್ತೀವಿ ಅಂತಂದ್ರೆ, ಮೂರು ಕ್ವಾರ್ಟರ್ಸ್ಗಳ ಡೇಟಾ ನೋಡ್ತೀವಿ ಅಂತಂದ್ರೆ two thousand twenty three September ಈ ಒಂದು ಸಂದರ್ಭದಿಂದ ಆರೂವರೆ ಪರ್ಸೆಂಟೇಜ್ ಸ್ಟ್ಯಾಗ್ನೆಂಟ್ ಆಗೋಯ್ತು. ಸೊ ಯಾವಾಗ ಸ್ಟ್ಯಾಗ್ನೆನ್ಸಿ ಬರುತ್ತೆ, ಇದರಲ್ಲಿ ಹೈಯರ್ ಲೆವೆಲಲ್ಲಿ ಸ್ಟ್ಯಾಗ್ನೆಂಟ್ ಆಗುತ್ತೋ ಇಂಟ್ರೆಸ್ಟ್ ರೇಟ್ಸ್ಗಳು, ಅಲ್ಲಿ ಗೋಲ್ಡನ್ನು ಪರ್ಚೇಸ್ ಮಾಡಲಿಕ್ಕೆ ಅವಕಾಶಗಳು ಜಾಸ್ತಿ ಇರುತ್ತೆ. Because ಈ ಒಂದು ಫೇಸಲ್ಲಿ ಇಂಟ್ರೆಸ್ಟ್ ರೇಟ್ಸ್ಗಳು ಜಾಸ್ತಿ ಆಗ್ತಕ್ಕಂಥ ಸಂದರ್ಭದಲ್ಲಿ gold ಬಿದ್ದಿರುತ್ತೆ. ಸೊ ಈ ಒಂದು ಫೇಸಲ್ಲಿ ನಾವು ಅಕ್ಯುಮುಲೇಟ್ ಮಾಡ್ತೀವಿ ಅಂತಂದರೆ, for example two thousand twenty three example ಹೇಳ್ತಾ ಇರ್ತಕ್ಕಂಥದ್ದು ನೋಡಿ, ಈ ಒಂದು ಫೇಸಲ್ಲಿ ನಾವು ಅಕ್ಯುಮುಲೇಟ್ ಮಾಡ್ಕೊಂಡಿದ್ದೀವಿ ಅಂತಂದರೆ ಇಂಟ್ರೆಸ್ಟ್ ರೇಟ್ಸ್ಗಳು ಇವಾಗ ಡ್ರಾಪ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. Because ಮಾರ್ಕೆಟಲ್ಲಿ ಸ್ವಲ್ಪ ಬೂಸ್ಟ್ ಬರಬೇಕು, ಎಕನಾಮಿಕ್ ಸಿಚುವೇಶನ್ಸ್ಗಳು ಇಂಪ್ರೂವ್ ಆಗಬೇಕು ಅನ್ನೋ ಉದ್ದೇಶದಿಂದ ಇಂಟ್ರೆಸ್ಟ್ ರೇಟ್ಸ್ಗಳನ್ನ ಡ್ರಾಪ್ ಮಾಡ್ತಾರೆ. ತೀರಾ ಟೆಕ್ನಿಕಲ್ ಮಾಹಿತಿಗಳು ಬೇಡ ಇದ್ರ ಬಗ್ಗೆ ಎಲ್ಲ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಆರ್ ಬಿ ಐ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ you can clearly see two thousand twenty ತ್ರೀಯಿಂದ rough on rough ನಾವು ನೋಡ್ತೀವಿ ಅಂತಂದ್ರೂ ಈಗಿನ ಕಾಲಕ್ಕೆ ಒನ್ ಟ್ವೆಂಟಿ ಫೋರ್ ಪರ್ಸೆಂಟೇಜ್ ಅಂದರೆ within three years two years ಈ ರೀತಿಯಾದಂತಹ ಒಂದು ಇಮಿಡಿಯೇಟ್ ಗ್ರೋತನ್ನು gold ಕಾಣುತ್ತೆ. ಆ್ಯಂಡ್ ಇದು ಒಂದೇ ರೀಸನ್ ಅಲ್ಲ, ಆಬ್ವಿಯಸ್ಲಿ ಸೆಂಟ್ರಲ್ ಬ್ಯಾಂಕ್ಸ್ಗಳು ತುಂಬ ಅನ್ಸರ್ಟನಿಟೀಸ್ಗಳು ಕ್ರಿಯೇಟ್ ಆಗ್ತಾ ಇರೋದು. ಈ ಎರಡು ಕಾಂಬಿನೇಷನ್ಸ್ಗಳನ್ನ ಸೇರಿಕೊಂಡು ಒಂದು ಇನ್ವೆಸ್ಟ್ಮೆಂಟ್ ಆಪ್ಷನ್ ಬೆಟರ್ ಆಗಿ ಇಲ್ಲಿ ಕಾಣಿಸ್ತಾ ಇರ್ತಕ್ಕಂಥದ್ದು gold. ಇನ್ನೊಂದು ಕಡೆಯಿಂದ ಜನಗಳು ಜಾಸ್ತಿ ಬೈ ಮಾಡ್ತಾ ಇದ್ದಾರೆ because is of access ಆಗಿದೆ ಇವತ್ತಿನ ಕಾಲಕ್ಕೆ. ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಮುಂಚೆ ಆದರೆ ಫಿಸಿಕಲ್ ಆಗಿನೇ ಬೈ ಮಾಡಬೇಕು, ಎಲ್ಲ ಸಮಸ್ಯೆಗಳಿತ್ತು. ಬಟ್ ಈಗ ಹಾಗಲ್ಲ, ಡೈರೆಕ್ಟ್ ಆಗಿ ಡಿಜಿಟಲ್ ವೇದಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಸುಮಾರು ಆಪ್ಷನ್ಸ್ಗಳು ಮಾರ್ಕೆಟಲ್ಲಿ ಅವೈಲೇಬಲ್ ಇರೋದ್ರಿಂದ ತುಂಬ ಜನಗಳು ಗೋಲ್ಡನ್ನು ಪರ್ಚೇಸ್ ಮಾಡ್ತಿದ್ದಾರೆ in a digital form. So this is also one of the main reason ಇವತ್ತಿನ ಕಾಲಕ್ಕೆ ಈ ರೀತಿಯಾದಂತಹ ಒಂದು ಗ್ರೋತ್ ಗೋಲ್ಡಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು. ಇವಾಗ ಬರ್ತಕ್ಕಂತಹ ಪ್ರಶ್ನೆ ಈ ಒಂದು ವಿಚಾರದಲ್ಲಿ ನೀವು ಗಮನಿಸ್ತೀರಾ ಅಂತ ಅಂದ್ರೆ, ಫೇಸ್ ಏನೋ ರನ್ ಆಗ್ತಿದೆ ಆಲ್ರೆಡಿ, ಮಾರ್ಕೆಟ್ ಇಂಟ್ರೆಸ್ಟ್ ರೇಟ್ಸ್ಗಳು ಡ್ರಾಪ್ ಆಗ್ತಾ ಇದೆ. ಕಡಿಮೆ ಇಂಟ್ರೆಸ್ಟ್ ರೇಟ್ ಎನ್ವೈರ್ನ್ಮೆಂಟಲ್ಲಿ gold ಲೆಸ್ ಅಟ್ರಾಕ್ಟಿವ್ ಆಗ್ತಾ ಹೋಗುತ್ತೆ. ಯಾಕೆ? Because ಕೆಳಗಡೆ ಹೋಗಿರೋ ಇಂಟ್ರೆಸ್ಟ್ ರೇಟ್ಸ್ಗಳು ಮತ್ತೆ ಮೇಲೆ ಹೋಗೋಕೆ ಸ್ಟಾರ್ಟ್ ಆಯಿತು ಅಂತಂದ್ರೆ ಗೋಲ್ಡಿನ ಬೆಲೆಯಲ್ಲಿ ಕುಸಿತ ಕಾಣುತ್ತೆ, ಇಂಟ್ರೆಸ್ಟ್ ರೇಟ್ಸ್ಗಳು ಜಾಸ್ತಿ ಅಟ್ರಾಕ್ಟಿವ್ ಆಗಿರುತ್ತೆ ಆ ಒಂದು ಸಂದರ್ಭದಲ್ಲಿ. This is important. So ಹಾಗಾಗಿ ಈ ಸದ್ಯಕ್ಕೆ ಎಷ್ಟಿದೆ? Five point five. Rough on rough four percent ಅಂದ್ರೂ ಕೂಡ ಯಾವಾಗ ಇದು ಫೈವ್ ಫೋರ್ ಪಾಯಿಂಟ್ ಫೈವ್ ಕೆಳಗಡೆ ಹೋಗುತ್ತೆ, ಇದು ಒಂದೇ ದಿನಕ್ಕಾಗಲ್ಲ, ಕ್ವಾರ್ಟರ್ ಬೈ ಕ್ವಾರ್ಟರ್ ಅಥವಾ ಮಂತ್ ಆನ್ ಮಂತ್ ವೇರಿಯೇಷನ್ಸ್ಗಳು ಬೇಸ್ಡ್ ಆನ್ the market conditions ಈ ಒಂದು ಡಿಸಿಷನ್ನ ಆರ್ ಬಿ ಐ ತಗೊಳುತ್ತೆ. ಯೂಶುವಲಿ ಮೂರು ತಿಂಗಳಿಗೆ ಒಂದ್ಸತಿ ಅಂತ ಅನ್ಕೊಳ್ಳಿ. ಸೊ ನೆಕ್ಸ್ಟ್ ಒಂದು two to three quarters, four quarters, approximately ಒಂದು ಆರು ತಿಂಗಳು ಒಂದು ವರ್ಷದ ಲೆವೆಲಲ್ಲಿ ನಾವು ನೋಡ್ತೀವಿ ಅಂತಂದರೆ ಗೋಲ್ಡ್ಗೆ ಇನ್ನೂ ರೂಮ್ ಇದೆ ಬೆಳೀಲಿಕ್ಕೆ ಅಂತಕ್ಕಂಥ ಒಂದು ವಿಚಾರವನ್ನು ಇದು ನಮಗೆ ತೋರಿಸ್ಕೊಡ್ತಾ ಇದೆ. ಪಾಯಿಂಟ್ ಒನ್, ಇದು ಯಾವುದೇ ರೀತಿ ಅಂತ ರೆಕಮೆಂಡೇಶನ್ ಅಲ್ಲ, ವಿತ್ ಡೇಟಾ ನಾನು ನಿಮಗೆ ಪ್ರೆಸೆಂಟ್ ಮಾಡ್ತಾ ಇರ್ತಕ್ಕಂಥದ್ದು. ಸಪೋಸ್ ಫೈವ್ ಪಾಯಿಂಟ್ ಫೈವ್ ಇಂದ ಫೈವ್ ಫೋರ್ ಪಾಯಿಂಟ್ ಫೈವ್ ವರೆಗೆ ಬರುತ್ತೆ ಅಂತಂದ್ರೂ ಕೂಡ ಇನ್ನೂ ಬೆಳವಣಿಗೆಗೆ ರೂಮ್ ಇದೆ ಗೋಲ್ಡ್ಗೆ ಅಂತಕ್ಕಂಥ ಮಾಹಿತಿ, ಅಥವಾ ಗೋಲ್ಡಿನ ಬೆಲೆ ಇನ್ನೂ ಇನ್ಕ್ರೀಸ್ ಆಗಬಹುದು ಅಂತಕ್ಕಂಥ ಒಂದು ಮಾಹಿತಿನ ಇದು ತೋರಿಸ್ತಾ ಇದೆ. ಹಾಗೆ ಆಗುತ್ತೆ ಅಂತಲ್ಲ, ಇನ್ನೊಂದು ಆಪ್ಷನ್ ಇದೆ, ಆಗದೇನೂ ಇರ್ಬೋದು, ಬಟ್ ಆಗೋ ಚಾನ್ಸಸ್ಗಳು ಜಾಸ್ತಿ ಇದೆ ಅನ್ನೋದನ್ನ ಇದು ನಮಗೆ ತೋರಿಸ್ಕೊಡ್ತಾ ಇದೆ. ಎರಡನೇದ್ದು ಟೆಕ್ನಿಕಲ್ ಮಾಹಿತಿ. ಇದು ಅರ್ಥ ಆಗಬೇಕು ನಿಮಗೆ ಅಂತಂದ್ರೆ ಸ್ವಲ್ಪ ಕಾನ್ಸಂಟ್ರೇಷನ್ ನನ್ನ ಕಡೆಗೆ ಜಾಸ್ತಿ ಕೊಡಬೇಕಾಗುತ್ತೆ. ನೀವು ಇದ್ರ ಬಗ್ಗೆ ತುಂಬಾ ಕಡೆಗೂ ನಾನು ಮಾತಾಡಿದ್ದೀನಿ, ನಮ್ಮ ವಾಟ್ಸಪ್ ಗ್ರೂಪಲ್ಲೂ ಇದ್ರ ಬಗ್ಗೆ ಡಿಸ್ಕಷನ್ಸ್ ಆಗ್ತಾ ಇರುತ್ತೆ. ವಾಟ್ಸಪ್ ಚಾನಲ್ ಇದೆ ನಮ್ಮದು ಸಪರೇಟ್, ಸಪೋಸ್ ನೀವು ಇಲ್ಲ ಅಂತಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಜಾಯ್ನ್ ಆಗ್ಬೋದು, ಫ್ರೀ ಆಗಿರುತ್ತೆ. ಸೊ ಅಲ್ಲಿ ಕಾಲ ಕಾಲಕ್ಕೆ ಮಾರ್ಕೆಟ್ ಅಪ್ಡೇಟ್ಸ್ಗಳು ಅಥವಾ ಏನಾದ್ರು ಚೇಂಜಸ್ಗಳು, ಇಮಿಡಿಯೇಟ್ ಕ್ರಿಟಿಕಲ್ ಅಪ್ಡೇಟ್ಸ್ಗಳನ್ನ ಕೊಡಬೇಕು ಅಂದರೆ ನಾನು ವಯಾ ಮೆಸೇಜಸ್ ಮೂಲಕ ನಮ್ಮ ಟೀಮ್ ಕೊಡ್ತಾ ಇರುತ್ತೆ ಅಲ್ಲಿ. So you can clearly see, ಇದ್ರ ಬಗ್ಗೆ ನಾನು ಲಾಸ್ಟಲ್ಲೂ ಕೂಡ ಟ್ವಿಟರ್ ಹಾಗೆ ನಮ್ಮ ವಾಟ್ಸಪ್ ಚಾನಲ್ಲೂ ಕೂಡ ಶೇರ್ ಮಾಡಿದ್ದೆ. ಆಲ್ಮೋಸ್ಟ್ ಟೂ ತೌಸಂಡ್ ಟ್ವೆಂಟಿ ಫೈವಿಂದ ಒಂದು ಸ್ಟ್ಯಾಗ್ನೆನ್ಸಿ ಕ್ರಿಯೇಟ್ ಆಗುತ್ತೆ. ಅಪ್ರಾಕ್ಸಿಮೇಟ್ಲಿ ಮೇದಿಂದ ಜೂನ್, ಜುಲೈ, ಆಗಸ್ಟ್ ಒಂದು ಆರು ತಿಂಗಳು ಐದು ತಿಂಗಳು ಮಾರ್ಕೆಟಲ್ಲಿ ಏನೂ ಬದಲಾವಣೆಗಳು ಆಗಿರಲಿಲ್ಲ. But there is an interesting pattern. Simple common ಲ್ಯಾಂಗ್ವೇಜಲ್ಲಿ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಇಲ್ಲಿಂದ ಮಾರ್ಕೆಟ್ ಕೆಳಗಡೆಗೆ ಬಂತು, ಸೊ ಇದು ನಮಗೆ ಫಸ್ಟ್ ಲೆವೆಲ್ ಗೊತ್ತಾಗುತ್ತೆ. ಸೊ ಅದಾದಮೇಲೆ ಮಾರ್ಕೆಟ್ ಇಲ್ಲಿಂದ ಮೇಲೆ ಹೋಗುತ್ತೆ, ಕರೆಕ್ಟಾ? ಬಟ್ ನೆಕ್ಸ್ಟ್ ಟೈಮ್ ಮಾರ್ಕೆಟ್ ಬೀಳ್ತಕ್ಕಂಥ ಸಂದರ್ಭದಲ್ಲಿ ನೋಡಿ, this is important, ಕರ್ಸರ್ನ ಫಾಲೋ ಮಾಡಿ. ಇಲ್ಲಿವರೆಗೂ ಬರಲಿಲ್ಲ ಅದು, ಅಂದರೆ ಅಪ್ರಾಕ್ಸಿಮೇಟ್ಲಿ ಲಾಸ್ಟ್ ಕ್ರಿಯೇಟ್ ಆಗಿರೋ ಲೋ ಏನಿದೆಯೋ ಈ ಲೋ, ಆ ಲೋವರೆಗೂ ಬರಲಿಲ್ಲ, ಬೆಲೆ ಅಷ್ಟರವರೆಗೂ ಇಳಿಲಿಲ್ಲ. ಅದರ ಅರ್ಥ ಏನು, ಬಯರ್ಸ್ಗಳು ಆ ಲೆವೆಲಿಗೆ ಬರೋದಕ್ಕಿಂತ ಮುಂಚೆನೇ ಎಂಟ್ರಿ ಆಗ್ತಾ ಇದ್ದಾರೆ, ಜನಗಳು ಆಸಕ್ತಿ ತೋರಿಸ್ತಾ ಇದ್ದಾರೆ ಅನ್ನೋದನ್ನ ಇಂಟ್ರೆಸ್ಟ್ ಇಂಡಿಕೇಟ್ ಮಾಡುತ್ತೆ. ಪಾಯಿಂಟ್ ಒನ್. ಅದಾದಮೇಲೆ ಮತ್ತೆ ಮಾರ್ಕೆಟ್ ಇಲ್ಲಿಂದ ಮೇಲೆ ಹೋಗುತ್ತೆ. Pattern, this is all price patterns ಅಂತ ಹೇಳ್ತಾರೆ. ಸಿಂಪಲ್ ಆಗಿ ನಾನು ಆದಷ್ಟು ಸಿಂಪಲ್ ವೇದಲ್ಲಿ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಇದನ್ನ. ಮತ್ತೆ ಮಾರ್ಕೆಟ್ ಕೆಳಗಡೆ ಬೀಳುತ್ತೆ. If you look at this, last ಇಲ್ಲೇನು ಲೋ ಬಂತೋ, ಈ ಲೋ ಕ್ರಿಯೇಟ್ ಆಗಿತ್ತು, ಕೆಳಗಡೆವರೆಗೂ ಹೋಗಿತ್ತು, ಅಲ್ಲಿವರೆಗೂ ಬರಲಿಲ್ಲ ಮಾರ್ಕೆಟ್. ಅದರರ್ಥ ಕನ್ಸಿಸ್ಟೆಂಟ್ ಆಗಿ ಮಾರ್ಕೆಟನ್ನು ಬೀಳಕ್ಕೆ ಬಿಡುತ್ತಿಲ್ಲ, ಬೈಯರ್ಸ್ಗಳು ಮಾರ್ಕೆಟ್ ಬೀಳೋದಕ್ಕಿಂತ ಮುಂಚೆನೇ ಅಗ್ರೆಸಿವ್ ಆಗಿ ಅಕ್ಯುಮುಲೇಟ್ ಮಾಡ್ಕೊಳ್ತಿದ್ದಾರೆ ಈ ಒಂದು ಅಸೆಟನ್ನು ಅನ್ನೋದನ್ನು ಇಂಡಿಕೇಟ್ ಮಾಡುತ್ತೆ. ಈ ಒಂದು ಅನಾಲಿಸಿಸ್ ಬ್ರಾಡರ್ ಲೆವೆಲ್ ಈ ರೀತಿಯಾದಂತಹ ಮಾರ್ಕೆಟ್ಸ್ಗಳು, gold ಇರ್ಬೋದು, ನಿಫ್ಟಿ ಇರ್ಬೋದು, ಈ ರೀತಿಯಾದಂಥ ಬ್ರಾಡರ್ ಮಾರ್ಕೆಟ್ಸ್ಗಳ ಅನಾಲಿಸಿಸ್ಗೆ ಹೆಲ್ಪ್ ಆಗುತ್ತೆ. ಪ್ರೈಸಿನ ಬೆಲೆಯಲ್ಲಿ ಅನಾಲಿಸಿಸ್ ಮಾಡ್ತಕ್ಕಂಥದ್ದು. ಟ್ರೇಡಿಂಗ್ ವ್ಯೂ ಅಂತಕ್ಕಂಥ ಪ್ಲಾಟ್ಫಾರ್ಮನ್ನು ಯೂಸ್ ಮಾಡ್ತಾ ಇದ್ದೀನಿ, ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ. ಬಟ್ ಸಿಂಪಲ್ ಆಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು. You can see here, ಇಲ್ಲಿವರೆಗೂ ಬಂತು. ಮತ್ತೆ ನೀವು ನೋಡ್ತೀರಾ ಅಂತಂದರೆ ಲಾಸ್ಟ್ ಲೋನ ಟಚ್ ಆಗಲಿಲ್ಲ ಇದು, ಅಥವಾ ಅದಕ್ಕೆ ಬರೋಕೆ ಬಿಡಲಿಲ್ಲ, ಬೈಯರ್ಸ್ಗಳು ಮತ್ತೆ ವಾಪಸ್ ರೀ ಎಂಟ್ರಿ ಆಗ್ತಾ ಇದ್ದಾರೆ. ಸಿಮಿಲರ್ ವೇದಲ್ಲಿ ಪ್ಯಾಟರ್ನ್ ಕ್ರಿಯೇಟ್ ಆಗೋಕೆ ಬಂತು. ಅದಾದ ಮೇಲೆ ಒಂದು ಲೆವೆಲ್ ಮೇಲೆ ಇಲ್ಲಿ ಬ್ರೇಕ್ಔಟ್ ಆಗುತ್ತೆ. ಬ್ರೇಕ್ಔಟ್ ಅಂತ ಹೇಳ್ತಾರೆ ಅದನ್ನೇ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಇಲ್ಲೇನು ಲಾಸ್ಟ್ ಹೈಗಳಿತ್ತು ನೋಡಿ, ಇಲ್ಲೆಲ್ಲ ಸೆಲ್ಲರ್ಸ್ಗಳು ಬಂದಿದ್ದಾರೆ, ಕರೆಕ್ಟಾ? ಎಲ್ಲಿ ಹೈಯಿಂದ ಮಾರ್ಕೆಟ್ ಕೆಳಗಡೆ ಬರುತ್ತೋ ಅಲ್ಲೆಲ್ಲ ಜಾಸ್ತಿ ಸೆಲ್ಲರ್ಸ್ಗಳು ಎಂಟ್ರಿ ಆಗಿದ್ದಾರೆ ಮಾರ್ಕೆಟಲ್ಲಿ ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ. ಅವರೆಲ್ಲರ ಸ್ಟ್ರೆಂತನ್ನು ಬ್ರೇಕ್ ಮಾಡುತ್ತೆ ಈ ಒಂದು ಪರ್ಟಿಕ್ಯುಲರ್ ಕ್ಯಾಂಡಲ್ಸ್ಗಳು. ಅದಾದಮೇಲೆ ಏನಾಯಿತು, you can clearly see, almost market ಇಲ್ಲಿವರೆಗೂ ಗ್ರೋತ್ ಆಯಿತು, ಕರೆಕ್ಟಾ? ಅದಾದಮೇಲೆ ಮತ್ತೆ ವಾಪಸ್ ಒಂದು ಸಿಗ್ನಿಫಿಕೆಂಟ್ ಫಾಲ್ ಆಯಿತು. ಈಗ ಆಗ್ತಾ ಇರ್ತಕ್ಕಂಥ ಪ್ಯಾಟರ್ನ್ ಏನಿದೆಯೋ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ವೆರಿ ತುಂಬ ಶಾರ್ಟ್ ಟರ್ಮಲ್ಲಿ ಆಗಿರ್ತಕ್ಕಂಥ ಒಂದು ಬದಲಾವಣೆ. ಇದ್ರ ಬಗ್ಗೆ ನಮ್ಮ ವಾಟ್ಸಪ್ಪಲ್ಲೂ ಕೂಡ ನಾನು ಶೇರ್ ಮಾಡಿದ್ದೆ. ಈ ಒಂದು ಹೈವರೆಗೂ ಬಂದು ವಾಪಸ್ ಲೋ ಏನು ಕ್ರಿಯೇಟ್ ಆಯಿತು, ಈ ಒಂದು ಪರ್ಟಿಕ್ಯುಲರ್ ಲೋ ಈಗ ಕಾಣಿಸ್ತಾ ಇದೆ ನೋಡಿ, ಇದು ಲಾಸ್ಟ್ ಲೋಗೆ ಬರ್ದೇನೆ ಮತ್ತೆ ವಾಪಸ್ ಮೇಲೆ ಹೋಗ್ತಾ ಇದೆ. ಇಲ್ಲಿವರೆಗೂ ಬಂದು ವಾಪಸ್ ಮೇಲೆ ಹೋಗ್ತಾ ಇದೆ. This is the pattern. ಇದನ್ನ higher high higher low pattern ಅಂತ ಕರೀತಾರೆ ಟೆಕ್ನಿಕಲ್ ಅನಾಲಿಸಿಸ್ ಪ್ರಕಾರ ಅಥವಾ ಪ್ರೈಸ್ ಆಕ್ಷನ್ ಪ್ರಕಾರ. ಯಾವಾಗ ಈ ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತೋ ಅಥವಾ ಎಲ್ಲಿವರೆಗೂ ಈ ಪ್ಯಾಟರ್ನ್ ಎಕ್ಸಿಸ್ಟೆನ್ಸ್ ಅಲ್ಲಿ ಇರುತ್ತೋ ಅಲ್ಲಿವರೆಗೂ ಯೂಶುವಲಿ ಮಾರ್ಕೆಟ್ ಮೇಲೆ ಕೆಳಗೆ, ಅಂದ್ರೆ ಒಂದೇ ಸತಿ ಫೋರ್ಟಿ ಫೈವ್ ಡಿಗ್ರಿ ಲೈನಲ್ಲಿ ಮೇಲೆ ಹೋಗಲ್ಲ ಮಾರ್ಕೆಟ್, ಯಾವ ಮಾರ್ಕೆಟನ್ನು ಹೋಗಲ್ಲ. ವೇರಿಯೇಷನ್ಸ್ ಆದ್ರೂ ಕೂಡ ಈಗ ನೋಡಿ ಇಲ್ಲಿಂದ ಬೀಳ್ತಾ ಇದೆ ಮಾರ್ಕೆಟ್. ಸಪೋಸ್ ಫಾರ್ ಎಕ್ಸಾಂಪಲ್ ಈ ಲೋ ಬ್ರೇಕ್ ಆಗದೇ ಇಲ್ಲೆಲ್ಲೋ ಬಂದಿದೆ, ಆ ಒಂದು ಸಂದರ್ಭದಲ್ಲಿ ಮತ್ತೆ ಈ ಹೈನ ಬ್ರೇಕ್ ಮಾಡುತ್ತೆ ಅಂತಂದ್ರೆ ಮಾರ್ಕೆಟ್ ಈ ರೀತಿಯಾಗಿ ಮೂವ್ ಆಗ್ತಾ ಹೋಗುತ್ತೆ. ಸೊ ಯಾವ ಎಲ್ಲಿವರೆಗೂ ಈ ರೀತಿಯಾದಂತಹ higher high higher low pattern ಅಂತ ಹೇಳ್ತಾರೆ. ಇದು high higher low high higher low ಈ ರೀತಿಯಾಗಿ ಕ್ರಿಯೇಟ್ ಆಗ್ತಾ ಹೋಗುತ್ತೋ ಅಲ್ಲಿವರೆಗೂ ಮಾರ್ಕೆಟ್ ಮೇಲೇನೆ ಹೋಗ್ತಕ್ಕಂತಹ ಪೊಟೆನ್ಷಿಯಲ್ ಇರುತ್ತೆ. ಸದ್ಯದ ಕಾಲಕ್ಕೆ ಮಾರ್ಕೆಟ್ ಈ ರೀತಿಯಾದಂತಹ ಹೈಯರ್ ಹೈ ಹೈಯರ್ ಲೋನೇ ಫಾರ್ಮ್ ಮಾಡ್ಕೊಂಡು ಹೋಗ್ತಾ ಇರತಕ್ಕಂಥದ್ದು. ಟೆಕ್ನಿಕಲಿನೂ ಕೂಡ ಸ್ಟ್ರಾಂಗ್ ಆಗಿದೆ ಪ್ರೈಸಿನ ಬೆಲೆ ಅಂತಕ್ಕಂಥದ್ದು ಇದು ನಮಗೆ ತೋರಿಸ್ಕೊಡ್ತಾ ಇದೆ. ಸೊ ಆಲ್ಮೋಸ್ಟ್ ಈ ಒಂದು ಲೆವೆಲಲ್ಲಿ ಅಕ್ಯುಮುಲೇಷನ್ ಆಗಿತ್ತು, ಜನಗಳು ಅಕ್ಯುಮುಲೇಟ್ ಮಾಡ್ಕೊಂಡ್ರು, ಅದಾದ್ಮೇಲೆ ಮಾರ್ಕೆಟ್ ಮೇಲೆ ಹೋಗ್ತಾ ಇದೆ. ತುಂಬಾ ಸ್ಟ್ರಾಂಗ್ ಡಿಮ್ಯಾಂಡ್ ಮಾರ್ಕೆಟ್ಗೆ ಬರ್ತಾ ಇದೆ in terms of the gold. ಇವಾಗ ಎರಡು ವಿಚಾರಗಳನ್ನ ಕಂಬೈನ್ ಮಾಡಿ ನೋಡ್ತೀವಿ ಅಂತಂದ್ರೆ, ಸುಮಾರು ಚರ್ಚೆಗಳು ಮಾಡಿದೀವಿ ನಾವು, ಇದರ ಕಾಂಬಿನೇಷನ್ ಅಲ್ಲಿ ನಾವು ನೋಡ್ತೀವಿ ಅಂತಂದ್ರೆ, ಒಂದು ಫಂಡಮೆಂಟಲಿ ಮಾರ್ಕೆಟ್ ಅಲ್ಲಿ ಅನ್ಸರ್ಟನಿಟಿ ಇದೆ. ಇದರ ಬಗ್ಗೆ ಆಲ್ರೆಡಿ ಸೆಂಟ್ರಲ್ ಬ್ಯಾಂಕ್ಸ್ಗಳು ಅಕ್ಯುಮುಲೇಟ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದೆ ಗೋಲ್ಡ್ ಅನ್ನ. ಆದಷ್ಟು ತಮ್ಮ ಒಂದು ಸರ್ಟನ್ ಲೆವೆಲ್ ಏನಿದೆಯೋ ಸರ್ಟನಿಟಿ ಲೆವೆಲ್ ಅನ್ನ ಜಾಸ್ತಿ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಬರೀ ಇಂಡಿಯಾನೇ ಅಷ್ಟಲ್ಲ, ಮಲ್ಟಿಪಲ್ ಸೆಂಟ್ರಲ್ ಬ್ಯಾಂಕ್ಸ್ಗಳು ಗೋಲ್ಡ್ ಅನ್ನ ಅಗ್ರೆಸಿವ್ ಆಗಿ ಬೈ ಮಾಡ್ತಾ ಇದೆ. Point number one. Point number two, interest ರೇಟ್ಸ್ಗಳು ಇನ್ನೂ ಕಡಿಮೆ ಆಗ್ತಕ್ಕಂಥ ಪೊಟೆನ್ಷಿಯಲ್ ಇದೆ ಅಂತಂದ್ರೆ ಗೋಲ್ಡ್ಗೆ ಬೆಳಿಲಿಕ್ಕೆ ತೀರಾ ಅಲ್ಲ ಅಂತಂದ್ರೂ ಕೂಡ ಒಂದು ಸಮ್ ಅಮೌಂಟನ್ನು ಬೆಳೀತಕ್ಕಂಥ ಪೊಟೆನ್ಷಿಯಲ್ ಈ ಒಂದು ಪರ್ಟಿಕ್ಯುಲರ್ ಸಿಚುವೇಶನ್ ನಮಗೆ ಕಾಣಿಸ್ತಾ ಇದೆ. ನಂಬರ್ ತ್ರೀ, ಟೆಕ್ನಿಕಲ್ ಮಾಹಿತಿನೂ ಕೂಡ higher high higher low formation ಅಥವಾ ಮಾರ್ಕೆಟ್ ಕೆಳಗಡೆ ಹೋದಾಗೆಲ್ಲ ಜನಗಳು ಅಗ್ರೆಸಿವ್ ಆಗಿ ಅಕ್ಯುಮುಲೇಟ್ ಮಾಡ್ತಾ ಇರ್ತಕ್ಕಂಥ ಮಾಹಿತಿ ಟೆಕ್ನಿಕಲ್ ಆಗು ನಮಗೆ ಕಾಣಿಸ್ತಾ ಇದೆ. ಓವರ್ ಆಲ್ ಆಗಿ ನಾವು ನೋಡ್ತೀವಿ ಅಂತಂದ್ರೆ ಗೋಲ್ಡ್ಗೆ ಡಿಮ್ಯಾಂಡ್ ಇನ್ನೂ ಕ್ರಿಯೇಟ್ ಆಗ್ತಕ್ಕಂಥ ಪೊಟೆನ್ಷಿಯಲ್ ಇದೆ. ಯಾವುದೇ ರೀತಿಯಂಥ ಬೈಸೆಲ್ ರೆಕಮೆಂಡೇಶನ್ಸ್ ಅಲ್ಲ ಇದು, ಜಸ್ಟ್ ಫಾರ್ ಇನ್ಫಾರ್ಮೇಷನ್ ಪರ್ಪಸ್ ಅಥವಾ ಒಂದು ಎಜುಕೇಷನಲ್ ಪರ್ಪಸ್ಗೆ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿಂದ ಅಗೇನೆಸ್ಟ್ ಉಲ್ಟಾ ಹೋಗೋದೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಗೋಲ್ಡನ್ನು, ಬಟ್ ಗೋಲ್ಡನ್ನು ಒನ್ ಪಾರ್ಟ್ ಆಗಿ ಇಟ್ಕೊಳ್ತಕ್ಕಂಥದ್ದು ನಮ್ಮ ಇನ್ವೆಸ್ಟ್ಮೆಂಟಲ್ಲಿ ತುಂಬ ಸೂಕ್ತ. ಇದ್ರ ಬಗ್ಗೆ ನಾನು ಇವಾಗ ಮಾರ್ಕೆಟ್ ಮೇಲೆ ಹೋದ್ಮೇಲೆ ಮಾತಾಡ್ತಾ ಇರ್ತಕ್ಕಂಥದ್ದಲ್ಲ, ಲಾಸ್ಟ್ ಒಂದು ವರ್ಷದ ಹಿಂದೆನೇ ಇದ್ರ ಬಗ್ಗೆ ಚರ್ಚೆ ಚರ್ಚೆ ಮಾತುಕತೆಗಳು ನಾವು ಮಾಡ್ತಾ ಇದ್ದು. ಮಾರ್ಕೆಟ್ ಯಾವಾಗ ಹೈಯರ್ ಲೆವೆಲಲ್ಲಿ ಇತ್ತೋ, ನಿಫ್ಟಿ ಎಲ್ಲ ತುಂಬ ಬ್ರಾಡರ್ ಲೆವೆಲಲ್ಲಿ ಇದ್ದಾಗ ಜನಗಳು ಅಲ್ಲಿ ಹೋಗ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ನಾವು gold ಬಗ್ಗೆ ತುಂಬ ಜಾಸ್ತಿ ಮಾತಾಡ್ತಾ ಇದ್ದಂಥದ್ದು because gold was very attractive. ಈಗಿರೋ ಸಿಚುವೇಶನಲ್ಲೂ ಕೂಡ ಫರ್ದರ್ ಡಿಮ್ಯಾಂಡ್ ಏನಾದರೂ ಕ್ರಿಯೇಟ್ ಆಗುತ್ತೆ, ಹಾಗೆ ಸೆಂಟ್ರಲ್ ಬ್ಯಾಂಕ್ಸ್ಗಳು ತಮ್ಮ ಬೈಯಿಂಗನ್ನು ಕಂಟಿನ್ಯೂ ಮಾಡುತ್ತೆ ಅಂತಂದ್ರೆ ಗೋಲ್ಡಿನ ಬೆಲೆಯಲ್ಲಿ ಫರ್ದರ್ ಎಕ್ಸ್ಟೆನ್ಷನ್ ಆಗ್ತಕ್ಕಂಥ ಪೊಟೆನ್ಷಿಯಲ್ ಇದೆ. ಅಟ್ಲೀಸ್ಟ್ ಒಂದು ಐದು ಆರು ಪರ್ಸೆಂಟ್ ಹತ್ತು ಪರ್ಸೆಂಟೇಜ್ ಈ ಒಂದು ಪರ್ಟಿಕ್ಯುಲರ್ ಪ್ರೈಸ್ ಲೆವೆಲಿಂದ ಬೆಳೀತಕ್ಕಂಥ ಪೊಟೆನ್ಷಿಯಲ್ ಇದೆ. ನೆಕ್ಸ್ಟ್ ಆರು ತಿಂಗಳು ಅಥವಾ ಮೂರು ತಿಂಗಳು ಆರು ತಿಂಗಳು ಪೊಟೆನ್ಷಿಯಲ್ ನೋಡ್ತೀವಿ ಅಂತಂದ್ರೆ ಗೋಲ್ಡಿನ ಕಡೆಗೇನೆ ಜಾಸ್ತಿ ಕಾಣ್ತಾ ಇರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. So what to do Nataraj, ಏನ್ ಮಾಡೋದು ಇವಾಗಿರೋ ಸಿಚುವೇಶನ್ಸ್ ಅಲ್ಲಿ? ಗೋಲ್ಡ್ ಅನ್ನ ನೀವು ಇನ್ವೆಸ್ಟ್ಮೆಂಟ್ ಆಗಿ ನೋಡ್ತೀರಾ ಅಂತ ಅಂದ್ರೆ ಸಮ್ ಅಮೌಂಟ್, ಈಗ ಫಾರ್ ಎಕ್ಸಾಂಪಲ್ ಹಂಡ್ರೆಡ್ ರುಪೀಸ್ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ, ಎಲ್ಲ ಹಂಡ್ರೆಡ್ ರುಪೀಸು ಸ್ಟಾಕ್ ಮಾರ್ಕೆಟಲ್ಲಿ ಹಾಕ್ದೇನೆ ಸೇ ಫಾರ್ ಎಕ್ಸಾಂಪಲ್ ಒಂದು ಸಿಕ್ಸ್ಟಿ ರುಪೀಸ್ನಷ್ಟು ಇಕ್ವಿಟಿ, ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ರುಪೀಸ್ನಷ್ಟು ಇಕ್ವಿಟಿ, ಒಂದು ಹದಿನೈದು ಪರ್ಸೆಂಟೇಜ್ನಷ್ಟು ಡೆಟ್ ಬಾಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು, ಇನ್ನು ಮಿಕ್ಕಿರೋ ಒಂದು ಅಟ್ಲೀಸ್ಟ್ ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಹತ್ತು ಹದಿನೈದು ಪರ್ಸೆಂಟ್ ಆದ್ರೂ ಕೂಡ gold ಹಾಗೆ ಸಿಲ್ವರಲ್ಲಿ ಕಾಂಬಿನೇಷನಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತ ಅಂದ್ರೆ ಬೆಟರ್ ಡೈವರ್ಸಿಫಿಕೇಶನ್ ನಿಮ್ಗೆ ಸಿಗುತ್ತೆ. ತುಂಬ ಒಂದೇ ಕಡೆಗೇನೆ ನಿಮ್ಮ ಕಾನ್ಸಂಟ್ರೇಟೆಡ್ ರಿಸ್ಕ್ ಅಂತ ಇರಲ್ಲ. ಎರಡನೇದ್ದು, ನಿಮ್ಮ ಓವರ್ ಆಲ್ ಇನ್ವೆಸ್ಟ್ಮೆಂಟ್ಗೆ ಬಫರ್ ಕೂಡ ಅದಾಗ್ತಕ್ಕಂತಹ ಪೊಟೆನ್ಷಿಯಲ್ ಇವತ್ತಿನ ಕಾಲಕ್ಕೂ ಕೂಡ ಇದೆ ಗೋಲ್ಡಲ್ಲಿ. ಸೊ ಈಗ ಹೇಳ್ತಾ ಇದ್ದೀನಿ ಅಥವಾ ಈ ರೀತಿ ಅಂತ ಇನ್ಫಾರ್ಮೇಷನ್ ಸಿಕ್ಕಿದೆ, ಎಲ್ಲ ತೊಗೊಂಡೋಗಿ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಬೇಕಾ? Answer is absolutely no. Always ಒಂದು ಡಿಸಿಪ್ಲಿನ್ಡ್ ವೇದಲ್ಲಿ, ಸ್ಟೇಬಲ್ ವೇದಲ್ಲಿ ನಾವು ಮಲ್ಟಿಪಲ್ ಅಸೆಟ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ, ಒಂದು ಬಿದ್ದಿದೆ ಅಂತಂದರೆ ಇನ್ನೊಂದು ಸಪೋರ್ಟ್ ಕೂಡ ನಮಗೆ ಮಾಡುತ್ತೆ. ಸೊ ಹಾಗಾಗಿ ಮಲ್ಟಿಪಲ್ ಅಸೆಟ್ಸ್ಗಳನ್ನು ನಮ್ಮ ಇನ್ವೆಸ್ಟ್ಮೆಂಟ್ಸ್ಗಳಲ್ಲಿ, ಅದು ಎಸ್ ಐ ಪಿನೇ ಇರ್ಬೋದು, ಒನ್ ಟೈಮೇ ಇರ್ಬೋದು, ಇಟ್ಕೊಳ್ತಕ್ಕಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ನಿಮಗೆ ಏನನ್ಸುತ್ತೆ ಗೋಲ್ಡಿನ ಬೆಲೆಯ ವೈಸ್? Gold ಇನ್ನೂ ಮೇಲೆ ಹೋಗುತ್ತಾ ಅಥವಾ ಗೋಲ್ಡಿಂದ ಬೀಳುತ್ತಾ ಅಂತಕ್ಕಂಥದ್ದನ್ನು ಕಮೆಂಟ್ ಮೂಲಕ ತಿಳಿಸಿ. I hope ನಿಮಗೆ ಕ್ಲಾರಿಟಿ ಬಂದಿದೆ ಅಂತ ಅನ್ಕೊಳ್ತೀನಿ. ಇದೇ ರೀತಿ ಗೋಲ್ಡಿನ ಬೆಳವಣಿಗೆ ನಿಮ್ಮ ಜೀವನದಲ್ಲೂ ನಿಮ್ಮ ಫೈನಾನ್ಷಿಯಲ್ ಜೀವನದಲ್ಲೂ ಆಗಲಿ, ಇನ್ನೂ ಜಾಸ್ತಿ ನೀವು ಬೆಳೀತಾನೆ ಇರಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.